ನಮಸ್ಕಾರ ರೀ ಸಿದ್ದಾಪುರ ಮಂದಿಗೆ. ಭಾಳ ದಿನದ ಮ್ಯಾಗ ನಾವು ನೀವು ಭೇಟಿ ಆಗಾಕತ್ತೀವಿ ನೋಡ್ರಿಪ್ಪ. Good morning students. ಇವತ್ತಿನ ದಿನ ನಾವು ಒಂದು ಹೊಸದಾದಂತಹ ಪ್ರಯೋಗವನ್ನ ಮಾಡ್ಲಿಕ್ಕೆ ಹೋಗ್ತಾ ಇದೀವಿ, ಹೌದಾ? ನಾವು ನಿನ್ನೆ ದಿನ ಒಂದು ಪಾಠವನ್ನ ಶುರು ಮಾಡಿದ್ವಿ. ಅದು ಪಾಠದ ಹೆಸರೇನು? ಸಸ್ಯಗಳಲ್ಲಿ ಸಂತಾನೋತ್ಪತ್ತಿ ಒಳಗ ನಾ ಎರಡು ವಿಧಗಳದಾವ ಅಂತ ಹೇಳಿದ್ದೆ, ಹೌದು? ಸಸ್ಯಗಳಲ್ಲಿ ಸಂತಾನೋತ್ಪತ್ತಿಯ ವಿಧಗಳು ಯಾವ್ಯಾವಿದ್ದು? ಹೌದು, ಲೈಂಗಿಕ ಮತ್ತು ಅಲೈಂಗಿಕ ಸಂತಾನೋತ್ಪತ್ತಿಗಳಿದ್ದು. ಅಲೈಂಗಿಕ ಸಂತಾನೋತ್ಪತ್ತಿಗಳ ಬಗ್ಗೆ ನಾವು ಆಲ್ರೆಡಿ ನಿನ್ನೆ ಕ್ಲಾಸ್ ಒಳಗನ ನೋಡಿವಿ. ಇವತ್ತಿನ ಕ್ಲಾಸ್ ಒಳಗ ಲೈಂಗಿಕ ಸಂತಾನೋತ್ಪತ್ತಿ ಬಗ್ಗೆ ನಾವೇನ್ ಮಾಡಾತೀವಿ ಇವತ್ತಿನ ಕ್ಲಾಸ್ ಒಳಗ ತಿಳ್ಕೊಳಕತ್ತೀವಿ. ಅದ್ರಾಗ ಮೇನ್ ಆಗಿ ನಾವು ತೆಗೆದುಕೊಳ್ಳುವಂತಹ ಉದಾಹರಣೆ ಯಾವುದು ಅಂದ್ರ ಒಂದು ಹೂವಿನ ಉದಾಹರಣೆ, ಹೌದ್ರಿ? ಈ ಹೂವನ್ನ ನೋಡಿದ ತಕ್ಷಣ ನಿಮಗೆ ಇದು ಯಾವ ಹೂವು ಅಂತ ಹೇಳಿ ಗೊತ್ತಾಗ್ತೈತ್ರಿ? ಹೌದು, ಎಲ್ಲರಿಗೂ ಗೊತ್ತಿರುವಂತೆ ಇದರದ ಹೆಸರು ದಾಸವಾಳ ಹೂವು, ಹೌದ್ರಿ? ಇದ್ರೊಳಗ ನಾವ್ ಇದನ್ನ ಯಾಕೆ ತಗೋತೀವಿ ಅಂತಂದ್ರ, ಇದ್ರೊಳಗ ನಮಗ ಗಂಡು ಮತ್ತು ಹೆಣ್ಣು ಅನ್ನುವಂತ ಎರಡೂ ಲಿಂಗಾಣುಗಳು ಇದ್ರೊಳಗ ಸಿಗ್ತಾವ. ಸರ್, ಗಂಡು ಮತ್ತು ಹೆಣ್ಣು ಲಿಂಗಾಣುಗಳು ಒಂದ್ರಾಗ ಸಿಗ್ತಾವು ಅಂದ್ರ ಆ ಅಂತವುಗಳಿಗೆ ನಾವ್ ಏನಂತ ಕರಿಬಹುದ್ರಿ? ಯಾವ ಲಿಂಗಗಳಂತ ಕರಿಬಹುದು? ದ್ವಿಲಿಂಗಿ ಹೂಗಳು ಅಂತ ಹೇಳಿ ಕರಿಬಹುದು. ಯಾವ್ದಾದ್ರು ಒಂದು ಮಾತ್ರ ಇದ್ರ ಅವುಗಳಿಗೆ ನಾವೇನಂತ ಕರಿತೀವಿ? ಏಕಲಿಂಗಿ ಹೂಗಳು ಅಂತ ಹೇಳಿ ಕರಿತೀವಿ. ಹಾಗಿದ್ದಾಗ ಇದು ಏನದರಿ? ದ್ವಿಲಿಂಗಿ ಹೂವು ಅಂತ ಹೇಳಿ ನಾವು ಹೇಳಬಹುದು. ನಮಗ ಗೊತ್ತಿರೋ ಹಾಗೆ ಇದಕ್ಕ ನಾವೇನಂತ ಕರಿತೀವ್ರಿ? ದಳಗಳು. ಇಂಗ್ಲಿಷ್ನಾಗ ಇದಕ್ ಪೆಟಲ್ಸ್ ಅಂತ ಹೇಳಿ ಕರಿತೀವಿ. ಇಲ್ಲಿ ನಿಮಗ್ ಹಸರನು ಕಾಣಿಸಾತಾವ್ರಿ. ಈ ಹಸರನ್ನು ಎಲ್ಲವುಗಳಿಗೆ ನಾವೇನಂತ ಕರಿತೀವಿ? ಸೆಪಲ್ಸ್ ಅಂತ ಹೇಳಿ ಕರಿತೀವಿ. ಇದಕ್ಕ ಸ್ಟಾಕ್ ಅಂತ ಹೇಳಿ ಕರಿತೀವಿ, ಹೌದು? ಇಲ್ಲಿ ಒಳಗಡೆ ಕಾಣಿಸ್ತಾವ್ರಿ ನಿಮಗ, ಇವುಗಳಿಗೆ ನಾವೇನಂತ ಕರಿತೀವಿ? ಕೇಸರ ದಂಡ ಅಂತ ಹೇಳಿ ಕರಿತೀವಿ. ಆನಂತರ ಶಲಾಕ ನಳಿಕೆ ಅಂತ ಹೇಳಿ ಕರಿತೀವಿ. ಮೇಲ್ಗಡೆ ಇರ್ತಕ್ಕಂಥದ್ದು ಶಲಾಕಾಗ್ರ. ಇದು ಏನ್ ಕೆಳಗಡೆ ಹಳದಿ ಕಲರ್ ನಿಮಗ್ ಕಾಣಿಸ್ತಾವ್ರಿ, ಇವು ಕೇಸರಗಳು ಅಂತ ಕರಿತೀವಿ, ಹೌದಾ? ಇದನ್ನ ಜೂಮ್ ಆಗಿದ್ದ ನೋಡೋಣ. ಹೌದು, ಈಗ ನೀವಿಲ್ಲಿ ನೋಡ್ತಾ ಇರೋದೇನ್ರಿ ಅಂದ್ರ ಇವುಗಳು ಕೇಸರ. ಹಾಗಿದ್ದಾಗ ಇವುಗಳಿಗೆ ಕೇಸರಗಳು ಅಂತ ಕರಿತೀವಿ ನಾವು, ಹೌದಾ? ಇದು ಎಲ್ಲಿ ಇರ್ತೈತ್ರಿ ಅಂದ್ರ ಕೇಸರ ಕೋಶ ಒಳಗಡೆ ಏನಾಗಿರ್ತೈತ್ರಿ ಇದು ಇರ್ತೈತಿ. ಇದಕ್ಕ ಪೋಲನ್ ಗ್ರೇನ್ಸ್ ಅಂತ ಹೇಳಿ ನಾವು ಇಂಗ್ಲಿಷ್ನಾಗ ಕರಿತೀವಿ. ಇಲ್ಲಿ ಮೇಲ್ಗಡೆ ಐದು ತುದಿಗಳು ಕಾಣಿಸಾತ ನೋಡ್ರಿ. ಈ ಐದು ತುದಿಗಳಿಗೆ ನಾವ್ ಏನಂತ ಹೇಳ್ತೀವ್ರಿ ಅಂದ್ರ ಶಲಾಕಾಗ್ರ ಅಂತ ಹೇಳಿ ಕರಿತೀವಿ. ಇವು ಕೇಸರಗಳು ಏನಾಗ್ತಾವ್ರಿ ಅಂದ್ರ ಇದ್ರ ಮೇಲ್ಗಡೆ ಬಿದ್ದಾಗ ಯಾವ ಪ್ರೊಸೆಸ್ ಆಗ್ತೈತ್ರಿ? ನಿಷೇಚನ ಅನ್ನುವಂತಹ ಕ್ರಿಯೆ ನಡಿತೈತಿ. ಅದಕ್ಕೆ ನಾವೇನಂತ ಕರಿತೀವಿ? ಫರ್ಟಿಲೈಸೇಷನ್ ಅಂತ ಹೇಳಿ ಕರಿತೀವಿ. ಈ ರೀತಿಯಾದಂತಹ ನಿಷೇಚನ ಕ್ರಿಯೆ ನಡಿಬೇಕಂದ್ರ ಅಲ್ಲಿ ಹೂಗಳೊಳಗೆ ಏನಾಗ್ತೈತ್ರಿ? ಪರಾಗಸ್ಪರ್ಶ ಅನ್ನುವಂತಹ ಒಂದು ಕಾರ್ಯ ನಡಿತೈತಿ. ಪರಾಗಸ್ಪರ್ಶದ ಬಗ್ಗೆ ಮತ್ತೆ ಹೇಳ್ತೇನೆ ನಾನು, ಹೌದಾ? ನಾವು ಕೇಸರಗಳನ್ನ ನೋಡಿದೀವ್ರಿ, ಹೌದಾ? ಅಥವಾ ಪರಾಗಕೋಶ ಒಳಗಿರ್ತಕ್ಕಂತ ಪರಾಗ ರೇಣುಗಳ ಬಗ್ಗೆ ನಾವೇನ್ ಮಾಡೋಣ್ರಿ ಇಲ್ಲಿ ತಿಳ್ಕೊಳ್ಳೋಣ. Okay, start.
ಇಲ್ಲಿ ಇರ್ತಕ್ಕಂಥವುಗಳೇನ್ರಿ ಅಂದ್ರ ಇದ್ರ ಮೇಲ್ಗಡೆ ಇಲ್ಲಿ ಕಾಣಿಸ್ತಾವ ನೋಡ್ರಿ, ಹೌದಾ? ಹಳದಿ ಕಲರ್ದು ಏನ್ ಯೆಲ್ಲೋ ಕಲರ್ನೊಳಗ ಕಾಣಿಸ್ತಾವ, ಇವುಗಳಿಗೆ ನಾವು ಪರಾಗ ರೇಣುಗಳು ಅಂತ ಕರಿತೀವಿ. ಇಂಗ್ಲಿಷ್ನಾಗ ಪೋಲನ್ ಗ್ರೇನ್ಸ್ಗಳು ಅಂತ ಹೇಳಿ ಕರಿತೀವಿ ಇವುಗಳಿಗೆ.
ಸಂಪಿಗೆ ಚೆಂಡು ರೋಜಾ ಹೂವ.
ಬ್ರೋ, ಈ ತರ ಮಾರಿದ್ರೆ ಯಾರ್ ತಗೋತಾರ ಬ್ರೋ?
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿದ ಸಾಲಿನಲ್ಲಿ ಪ್ರಾಣದಂತೆ.
ಸಂಡೆ ಸಂಪಿಗೆ ಮಂಡೆಗೆ ಮಲ್ಲಿಗೆ.
ನಾವು ಹೂವಿನ ಬಗ್ಗೆ ಎಲ್ಲವುಗಳ ಬಗ್ಗೆ ತಿಳ್ಕೊಂಡ್ವಿ, ಹೊರಗಡೆ ಕಾಣ್ತಕ್ಕಂತ ಹೂವಿನ ಬಗ್ಗೆ ತಿಳ್ಕೊಂಡ್ವಿ. ಈಗ ಸರ್ ಒಳಗಡೆ ಇರ್ತಕ್ಕಂತ ಅಂಡಾಂಶಗಳು ಮತ್ತು ಅಂಡಕಗಳ ಬಗ್ಗೆ ನಮಗ್ ಗೊತ್ತಿಲ್ರಿ ಸರ್. ಅದ್ ಎಲ್ಲೈತಿ, ಅದ್ ಯಾವ ರೀತಿಯಾಗಿ ಕಾಣಿಸ್ತೈತಿ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋ. ನಾವೀಗ ಏನ್ ಮಾಡೋಣ್ರಿ ಅಂದ್ರ ಇವುಗಳನ್ನ ಕಟ್ ಮಾಡೋಣ. ಹೌದಾ? ಇವುಗಳನ್ನ ತೆಗೆದಾಗ ನಮಗ ಈ ರೀತಿಯಾಗಿ ಒಂದು ದಂಡ ಸಿಗ್ತೈತಿ, ಹೌದು? ಇದಕ್ಕ ಕೇಸರ ದಂಡ ಅಥವಾ ಸಾರಿ ಶಲಾಕಾಗ್ರ ಅಂತ ಹೇಳಿ ಕರಿತೀವಿ ಮತ್ತು ಇದಕ್ಕ ಶಲಾಕ ನಳಿಕೆ ಅಂತ ಕರಿತೀವಿ. ಇದ್ರ ಒಳಗಡೆ ನಮಗ ಅಂಡಕ ಕಾಣ್ಸಾಕತ್ತಿಲ್ಲ ಇನ್ನ. ಈಗ ನಮಗ್ ಕಾಣಿಸುದ ಏನ್ರಿ ಅಂದ್ರ ಅಂಡಕ. ಇಲ್ಲೇ ಸ್ಟಾಪ್ ಮಾಡಿ ಮುಂದೆ. ನಮಗ್ ಕಾಣಿಸುವಂತದೇನ್ರಿ ಅಂದ್ರ ಅಂಡಾಂಶ, ಹೌದ್ರಿ? ಇದು ಬಿಳಿದೇನ್ ಕಾಣಿಸತೈತ್ರಿ, ಇದು ಶಲಾಕ ನಳಿಕೆ. ಇದು ಮುಂದ್ಗಡೆ ಕಾಣುವಂತದೇನ್ರಿ? ಶಲಾಕಾಗ್ರ. ಅರ್ಥ ಆಯ್ತಾ? ಅಂಡಕ ಐತ್ರಿ. ಇದನ್ನ ನಾನ್ ನಿಮಗ್ ತೋರ್ಸಾಕ್ ಹೋಗ್ತೇನೆ. ಸ್ಟಾಪ್. ಈಗ ನಾವು ಏನ್ ಮಾಡಿದೀವ್ರಿ ಅಂದ್ರ ಅಂಡಾಶಯವನ್ನ ಕಟ್ ಮಾಡಿದ್ವಿ, ಹೌದ್ರಿ? ಈ ಹಾರಿಜಾಂಟಲ್ ಸೆಕ್ಷನ್ ಅನ್ನ ತಗೊಂಡಾಗ ಮುಖಾಂತರವಾಗಿ ಮ್ಯಾಗ್ನಿಫೈಯಿಂಗ್ ಲೆನ್ಸ್ ಮುಖಾಂತರವಾಗಿ ನಾನು ನಿಮಗ ತೋರಿಸ್ತೇನೋ ನೋಡ್ರಿ. ಅಂದ್ರ ಕಾಣ್ ಸಿಗ್ತಾವ. ಇದ್ರೊಳಗ ನೀವು ಬಂದ್ ನೋಡ್ಬೋದು. ಫಾಸ್ಟ್ ಆಗಿ ಬರ್ರಿ, ನೋಡ್ಕೊಂಡು ನೋಡ್ಕೊಂಡು ಹೋಗ್ರಿ.
ಗಪ್ಪು.
ಎಲ್ಲಾರ್ದು ಮಾಡಬೇಡ.
ಜಲ್ದಿ ಜಲ್ದಿ ನೋಡ್ರಿ, ಹೋಗ್ರಿ. ಈಗ ಸ್ಟಾರ್ಟ್. ಈಗ ನಾವೇನ್ ತಿಳ್ಕೊಂಡಿವ್ರಿ ಅಂದ್ರ ಹೂವಿನ ಬಗ್ಗೆ ತಿಳ್ಕೊಂಡ್ವಿ. ಹೂಗೊಳಗ ಇರತಕ್ಕಂತ ದ್ವಿಲಿಂಗಿಗಳ ಹೂಗಳ ಯಾಕ ಆ ರೀತಿ ಅದಾವ, ಏಕಲಿಂಗಿ ಅಂದ್ರ ಯಾವುವು, ಏಕಲಿಂಗಿ ಯಾವ ರೀತಿಯಾಗಿದಾವ ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ, ಹೌದಾ? ಈಗ ನಾವೇನ್ ತಿಳ್ಕೊಳಕ್ ಹೊಂಟೀವ್ರಿ ಅಂದ್ರ ಪರಾಗಸ್ಪರ್ಶ ಎಂದರೇನು, ಪರಾಗಸ್ಪರ್ಶದ ವಿಧಗಳು ಯಾವುವು ಅನ್ನೋದ್ರ ಬಗ್ಗೆ ನಾವೇನ್ ಮಾಡಾಕತ್ತೀವ್ರಿ ಅಂದ್ರ ತಿಳ್ಕೊಳಕತ್ತೀವಿ, ಹೌದಾ? ಪರಾಗಸ್ಪರ್ಶ ಅಂದ್ರ ಏನ್ರಿ ಅಂದ್ರ ಪರಾಗರೇಣುಗಳು ಅಂದ್ರ ಪೋಲನ್ ಗ್ರೇನ್ಸ್ ಗಳ ಏನಾಗ್ತಾವ್ರಿ ಅಂದ್ರ ತಮ್ಮದೇ ಆದಂತಹ ಹೂವಿನ ಶಲಾಕಾಗ್ರದ ಮೇಲ್ಗಡೆ ಬಿದ್ರ, ಅಂದ್ರ ಈ ಪರಾಗರೇಣುಗಳು ಇದ ಶಲಾಕಾಗ್ರದ ಮೇಲೆ ಬಿದ್ರ ಇದಕ್ಕ ನಾವೇನಂತ ಕರಿತೀವ್ರಿ ಅಂದ್ರ ಸ್ವಕೀಯ ಪರಾಗಸ್ಪರ್ಶ ಅಂತ ಕರಿತೀವಿ. ಅರ್ಥ ಆಯ್ತ್ರಿ? ಇದು ನೋಡ್ರಿ ಸರ್, ಇಲ್ಲೊಂದು ಹೂ ಐತ್ರಿ, ಇಲ್ಲೊಂದು ಹೂ ಐತ್ರಿ. ಈ ಪರಾಗರೇಣುಗಳು ಈ ಶಲಾಕಾಗ್ರದ ಮೇಲ್ಗಡೆ ಬಿದ್ರ ಇವುಗಳಿಗೆ ನಾವೇನಂತ ಕರಿತೀವಿ? ಪರಕೀಯ ಪರಾಗಸ್ಪರ್ಶ ಅಂತ ಕರಿತೀವಿ. ಸರ್, ಇಲ್ಲೊಂದು ಹೂ ಐತ್ರಿ, ಇದು ಬೇರೆ ಜಾತಿದ ಐತ್ರಿ. ಆದ್ರ ಇದಕ್ಕೂ ಏನಂತ ಕರಿತೀವಿ ನಾವು? ದಾಸವಾಳ ಅಂತ ಕರಿತೀವಿ. ಇದು ಇದ್ರೊಳಗಿನ ಪೋಲನ್ ಗ್ರೇನ್ಸ್ ಇದ್ರ ಮೇಲ್ಗಡೆ ಬಂದು ಬಿದ್ರುನು ಸಹ ಇದಕ್ಕೆ ನಾವೇನಂತ ಕರಿತೀವಿ? ಪರಕೀಯ ಪರಾಗಸ್ಪರ್ಶ ಅಂತ ಕರಿತೀವಿ. ಅರ್ಥ ಆಯ್ತಾ? ಹಂಗಿದ್ರ ಪರಾಗಸ್ಪರ್ಶದ ವಿಧಗಳ ಎಷ್ಟದಾವ ಅಂದಂಗ ಆಯ್ತ್ರಿ? ಯಾವ್ಯಾವ್ರಿ ಅವು? ಸ್ವಕೀಯ ಮತ್ತು ಪರಕೀಯ ಪರಾಗಸ್ಪರ್ಶಗಳು. ಅರ್ಥ ಆಯ್ತಾ? ಓಕೆ.